ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಡಾಕ್ಟರ್ ಎಚ್ ಗಣಪತಿಯಪ್ಪ ರೈತ ಸಂಘ ಎಲ್ಲರ ಒಪ್ಪಿಗೆ ಪಡೆದು ರಾಜ್ಯ ಸಂಘಟನೆಗಳ ಜೊತೆಗೆ ವಿಲೀನವಾಗಿದೆ. ಈ ಸಂದರ್ಭದಲ್ಲಿ ಹೊಯ್ಸಳ ಗಣಪತಿಯಪ್ಪ ಸಹ ಒಪ್ಪಿಗೆ ಸೂಚಿಸಿದ್ದಾರೆ. ದಿನೇಶ್ ಶಿರವಾಳ ರಾಜೀನಾಮೆಯನ್ನು ರೈತ ಸಂಘದ ಪದಾಧಿಕಾರಿಗಳು ಅನುಮೋದನೆ ಮಾಡಿಲ್ಲ ಎಂದು ರೈತ ಸಂಘದ ಮುಖಂಡ ರಮೇಶ್ ಕೆಳದಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ರೂಪುಗೊಳ್ಳುತ್ತದೆ. ಈ ಹೋರಾಟ ನಡೆಯುವ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಎಚ್ ಗಣಪತಪ್ಪ ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಹೊಯ್ಸಳ ಗಣಪತಪ್ಪನವರು ಆ ಚಾಲನೆ ಕೊಡುವ ಸಂದರ್ಭದಲ್ಲಿ ಬಂದು ಸುಮಾರು ಜೋಗ ರಸ್ತೆಯಲ್ಲಿರುವಂಥ ಬಜಾಜ್ ಶೋರೂಮ್ ವರೆಗೂ ಬಂದು ಮತ್ತು ವಾಪಸ್ ಹೋಗ್ತಾರೆ. ಕಾರಣ ನಮಗೆ ಕೇಳಿದರೆ ಮನೇಲಿ ಏನೋ ಒಂದು ಸಮಸ್ಯೆ ಇರ್ಬೋದು ಅಂತ ನಾವು ತಿಳ್ಕೊಂಡಿದ್ವಿ. ಗಂಭೀರವಾಗಿ ಅದನ್ನು ತೆಗೆದುಕೊಂಡಿರಲಿಲ್ಲ. ಮನೆಗೆ ಬಂದು ಒಂದು ಆಡಿಯೋವನ್ನು ಮಾಡ್ತಾರೆ. ಈ ಹೋರಾಟಕ್ಕೆ ವ್ಯತಿರಿಕ್ತವಾಗಿ ಒಂದು ವಿರುದ್ಧವಾದ ಒಂದು ಆಡಿಯೋವನ್ನು ಅವರು ಪ್ರಕಟ ಮಾಡ್ತಾರೆ. ಆ ಆಡಿಯೋಯಿಂದ ನಮ್ಮ ಎಲ್ಲ ಏನು ಸಂಘಟನೆಯ ಕಾರ್ಯಕರ್ತರು ಮತ್ತು ಅಧ್ಯಕ್ಷರಿಗೆ ನಮಗೆ ಒಂಚೂರು ಬೇಜಾರಾಗುತ್ತದೆ. ಆ ವಿವರಣೆಯನ್ನು ನಾವು ಆ ಸಂದರ್ಭದಲ್ಲಿ ಕೇಳಕ್ಕೆ ಹೋಗಿಲ್ಲ. ಮಾರನೇ ದಿವಸ ತಾಳಗುಪ್ಪದಿಂದ ಪಾದಯಾತ್ರೆ ಆರಂಭಗೊಳ್ಳುತ್ತದೆ. ಆ ಪಾದಯಾತ್ರೆಗೆ ಅವರು ಗೈರು ಹಾಜರಾಗ್ತಾರೆ, ಪುನಃ ಬರುವುದಿಲ್ಲ. ಪಾದಯಾತ್ರೆ ಮುಂದೆ ಮಾನ್ಯ ಹೊಯ್ಸಳ ಗಣಪತಿಯಪ್ಪನವರಿಗೆ ವಿವರಣೆಯನ್ನು ನಮ್ಮ ಎಲ್ಲ ರೈತ ಸಂಘದ ಕಾರ್ಯಕರ್ತರು ಕೇಳ್ತಾರೆ. ಏನೋ ಒಂದು ಅವರು ಸಮಂಜಸವಾದ ಉತ್ತರವನ್ನು ಕೊಟ್ಟು ನಾವು ಅಲ್ಲಿಗೆ ಅದನ್ನು ಸರಿಪಡಿಸ್ತೇವೆ. ಸರಿಪಡಿಸಿದ ನಂತರವೂ ಸಹ ಅವರು ನಮ್ಮ ರೈತ ಸಂಘದ ಜೊತೆಗೆ ಸಂಪರ್ಕವನ್ನು ಕಡಿತ ಮಾಡಿಕೊಂಡು ಇಡೀ ಸಾಗರ ತಾಲೂಕಿನ 5 ರೈತ ಸಂಘದ ಬಣಗಳನ್ನು ಒಂದೇ ವೇದಿಕೆಯಲ್ಲಿ ತರುವಂತೆ ಮಾಡುವ ಪ್ರಯತ್ನ ಮಾಡ್ತೇನೆ. ಹಾಗೂ ಪ್ರಾಥಮಿಕವಾಗಿ ರೈತ ಸಂಘದ ಎಲ್ಲ ಅಧ್ಯಕ್ಷರನ್ನು ನಾನು ಸಂಪರ್ಕ ಮಾಡಿದ್ದೀನಿ. ಅವರೆಲ್ಲ ಒಂದು ವೇದಿಕೆಯಲ್ಲಿ ಬರ್ತಾರೆ, ವಿಲೀನ ಮಾಡ್ತೀವಿ ಅಂತ ಪ್ರಕ್ರಿಯೆಗೆ ಅವರು ಚಾಲನೆಯನ್ನು ಕೊಡ್ತಾರೆ. ಈ ವಿಚಾರದಲ್ಲಿ ಯಾವುದು ನಮ್ಮ ಗಮನಕ್ಕೆ ಬರುವುದಿಲ್ಲ. ಅದು ಅಧ್ಯಕ್ಷರಾದಿಯಾಗಿ ಎಲ್ಲರೂ ಆ ವಿಚಾರವನ್ನು ಚಳುವಳಿಗೆ ಸಹಕರಿಸಿಲ್ಲ. ಏಕಾಏಕಿ ಅವರು ಮಾರನೇ ದಿವಸ ಸಾಗರದ ರೈಲ್ವೆ ನಿಲ್ದಾಣದಲ್ಲಿ ಹಾಕಿರುವಂಥ ರಾಮ್ ಮನೋಹರ್ ಲೋಹಿಯಾ ಅವರ ಒಂದು ನಾಮಫಲಕ ಶಿಥಿಲಗೊಂಡಿರುತ್ತದೆ. ಅದನ್ನ ಹೊಸದಾಗಿ ಮರುನಾಮಕರಣ ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋವನ್ನು ಅವರು ಅಲ್ಲಿ ಸುಮಾರು ತಮ್ಮ ಆಪ್ತರನ್ನು ಸೇರಿಸಿಕೊಂಡು ಒಂದು ವಿಡಿಯೋ ಮಾಡ್ತಾರೆ. ಆ ವಿಡಿಯೋ ಮಾಡುವ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಯಾವುದೇ ನಮ್ಮ ಸದಸ್ಯರ ಗಮನಕ್ಕೆ ತರದೆ ಈ ಒಂದು ಹೋರಾಟವನ್ನು, ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾರೆ. ಇದು ಜಿಲ್ಲಾಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಒಂದು ಮನಸ್ಸಿಗೆ ಬೇಸರವಾಗುತ್ತದೆ. ಅದಲ್ಲದೆ ಏನು ಸಭೆ, ಏನು ಹೋರಾಟ ಮತ್ತೊಂದು ರೀತಿಯ ಸ್ವರೂಪವನ್ನು ಪಡ್ಕೊಳ್ಳುತ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಹಾಗೂ ನಾಡಿನ ಹಿರಿಯ ಅಧಿಕಾರಿಗಳನ್ನು ಒಳಗೊಂಡಂತೆ ಬೆಂಗಳೂರಿನ ವಿಧಾನಸೌಧ ಶಕ್ತಿ ಕೇಂದ್ರದಲ್ಲಿ 313ನೇ ಕೊಠಡಿಯಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಗೆ ನಮ್ಮನ್ನು ಆಹ್ವಾನ ಕೊಡ್ತಾರೆ. ನಮ್ಮ ಎಲ್ಲ ರೈತ ಸಂಘದ ಪ್ರಮುಖರಲ್ಲಿ ಭೇಟಿ ಕೊಡ್ತಾರೆ, ಭಾಗವಹಿಸ್ತಾರೆ ಸಭೆಯಲ್ಲಿ. ಆ ಚಳುವಳಿಯ ಇಲ್ಲಿ ಮುಂದುವರಿಸುವ ಭಾಗವಾಗಿ ನಾನು ನೇತೃತ್ವವನ್ನು ಪಡ್ಕೊಳ್ತೇನೆ. ಅವತ್ತಿನ ಸಂದರ್ಭದಲ್ಲಿ ಹೊಯ್ಸಳ ಗಣಪತಿಯಪ್ಪನು ತಮ್ಮ ಆಪ್ತರೊಂದಿಗೆ ಬಂದು ಸೇರ್ಕೊಳ್ತಾರೆ. ಸೇರ್ಕೊಂಡಾಗ ಅವರ ಆಪ್ತರಲ್ಲಿ ಒಬ್ಬರಾದಂಥ ಅವರು ಡಾಕ್ಟರ್ ಎಚ್ ಗಣಪತಿಯಪ್ಪ ಸ್ಥಾಪಿತ ಏನು ರೈತ ಸಂಘವನ್ನು ಮತ್ತೊಂದು ಬಣವನ್ನು ನಾನು ಸ್ಥಾಪಿಸ್ತೀವಿ ಅಂತ ಹೇಳಿ ಒಂದು ವಿಡಿಯೋವನ್ನು ಅವರು ಮಾಡ್ತಾರೆ. ಈ ಎಲ್ಲ ವಿಚಾರಗಳು ಅಧ್ಯಕ್ಷರಾಗಿ ನಮ್ಮ ಎಲ್ಲ ರೈತ ಸಂಘದ ಗಮನಕ್ಕೆ ಬರದೇ ನಡೀತವೆ. ಇವೆಲ್ಲವೂ ಒಂದು ರೀತಿಯ ಒಂದು ಅಸಮಾಧಾನ ನಮಗೆ ಆಗ್ತವೆ. ಹಾಗಾಗಿ ದಿನಾಂಕ 8/10/2000 ನನ್ನ ಮೇಲೆ ಒಂದು ಸ್ವಲ್ಪ ಹಲ್ಲೆ ಆಗ್ತದೆ. ಅವತ್ತು ಅವರು ಈ ಒಂದು ಗೈರು ಹಾಜರಾಗ್ತಾರೆ. ಹೊಯ್ಸಳ ಗಣಪತಿಯಪ್ಪನವರು ಫೋನ್ ಮಾಡಿ ನಮ್ಮನ್ನ ಸಂಪರ್ಕ ಮಾಡಿದಾಗ ನಾನು ಈ ಬೆಂಬಲ ಕೊಟ್ಟು ಈ ಹೋರಾಟಕ್ಕೆ ನಾನು ಬರ್ತೀನಿ ಸರ್ ಅಂತಾರೆ. ನಂತರದಲ್ಲಿ ಅವರು ಸಹ ಈ ಒಂದು ಹೋರಾಟಕ್ಕೆ ಗೈರು ಹಾಜರಾಗ್ತಾರೆ. ಆ ನಂತರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಮಾಡ್ತಾರೆ ಇವರು, ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ವಿಲೀನ ಪ್ರಕ್ರಿಯೆ ಗೊತ್ತಿರುವುದಿಲ್ಲ. ಡಾಕ್ಟರ್ ಎಚ್ ಗಣಪತಿಯಪ್ಪ ಸ್ಥಾಪಿತ ರೈತ ಸಂಘ ಅಂತೇಳಿ ಅವರು ಪತ್ರಿಕೆಯಲ್ಲಿ ಬರೀತಾರೆ. ಡಾಕ್ಟರ್ ಎಚ್ ಗಣಪತಿಯಪ್ಪ ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಅಂತ ಯಾಕೆ ಪತ್ರಿಕೆಯಲ್ಲಿ ಬಂತು ಅಂತೇಳಿ ಅವರು ಮತ್ತೆ ಮರು ಪ್ರಶ್ನೆಯನ್ನು ಹಾಕ್ತಾರೆ. ಯಾರು? ನಮ್ಮ ಹೊಯ್ಸಳ ಗಣಪತಿಯಪ್ಪ. ಈ ಎಲ್ಲ ಪ್ರಕ್ರಿಯೆಗಳಿಗೆ ಇವತ್ತು ನಾವು ಒಂದು ಮಾಧ್ಯಮದ ಮೂಲಕ ಇವತ್ತು ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದೀವಿ. ಏನಾದ್ರು ಪ್ರಶ್ನೆ ಇದ್ರೆ ಪಡೆದು ನಾವು ವಿಲೀನ ಮಾಡಿದ್ದು. ಹಾಗಾಗಿ ದಿಢೀರ್ನಿಂದ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ ಪರಿಣಾಮವಾಗಿ ಇವತ್ತು ನಮ್ಮ ಅವರಿಗೆ ಒಂದು ತಿರುಗಿ ಉತ್ತರವನ್ನ ಈ ಮಾಧ್ಯಮದ ಮೂಲಕ ಕೊಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇವತ್ತು ಮಾಧ್ಯಮದ ಮೂಲಕ ಇವತ್ತು ನಾವು ಈ ವಿಚಾರವನ್ನ ಹೇಳ್ತಾ ಇದ್ದೀವಿ. ಡಾಕ್ಟರ್ ಎಚ್ ಗಣಪತಿಯಪ್ಪ ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘವನ್ನ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ವಿಲೀನವನ್ನ ನಾವು ಇವತ್ತು ಮಾಡಿರ್ತೇವೆ. ಅವರ ನೇತೃತ್ವದಲ್ಲಿ ನಮ್ಮ ಮುಂದಿನ ಎಲ್ಲಾ ಹೋರಾಟಗಳು ನಡೀತವೆ ಸರ್.